ಸ್ನೇಹಿತರೆ, ದೇವರು ಅಂತಂದ್ರೆ ನಾವು ಗುಡಿ ಗೋಪುರಗಳಲ್ಲಿ ನೋಡ್ತಾ ಇದ್ದೇವೆ. ಅಲ್ಲದೆ ನೂರಾರು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ದೇವಸ್ಥಾನಗಳಿಗೆ ಹೋಗಿ ತಮ್ಮ ತನು ಮನ ಧನವನ್ನೆಲ್ಲ ಅರ್ಪಿಸಿ ಭಕ್ತಿಪೂರ್ವಕವಾಗಿ ನೆನೆದು ಏನೇ ಕಷ್ಟ ಬಂದರೂ ಸಹಿತ ದೇವರು ನೋಡ್ಕೊಳ್ತಾನೆ ಅನ್ನುವಂತಹ ಮನಸ್ಥಿತಿಯನ್ನ ನಾವೆಲ್ಲ ಹೊಂದಿದ್ದೇವೆ. ಅದೇ ರೀತಿ ಪ್ರತಿ ಮನೆ ಮನೆಯಲ್ಲೂ ಸಹ ದೇವರ ಫೋಟೋಗಳನ್ನ ಮತ್ತು ಮೂರ್ತಿಗಳನ್ನ ಇಟ್ಟು ಪೂಜೆ ಮಾಡಿ, ಶ್ಲೋಕಗಳನ್ನ ಹಾಡಿ, ಭಕ್ತಿಪೂರ್ವಕವಾಗಿ ಸ್ಮರಿಸಿ ತಮ್ಮ ಕಷ್ಟಗಳನ್ನ ಬೇಡಿಕೊಳ್ತಕ್ಕಂಥದ್ದು ಇವತ್ತು ನಾವೆಲ್ಲ ನೋಡ್ತಾ ಇದ್ದೇವೆ. ನೆನ್ಪಿಟ್ಕೊಳ್ಳಿ, ನಾವು ಪೂಜಿಸುವಂತಹ ದೇವರುಗಳು ಒಂದಲ್ಲ ಎರಡಲ್ಲ, ಮುಕ್ಕೋಟಿ ದೇವರುಗಳನ್ನ ನಾವು ಪೂಜೆನ ಮಾಡ್ತಾ ಇದ್ದೀವಿ. ಪ್ರತಿನಿತ್ಯ ನೆನೆದು ತಮ್ಮ ತನು ಮನ ಧನವನ್ನೆಲ್ಲ ಅರ್ಪಿಸಿ ಭಕ್ತಿಪೂರ್ವಕವಾಗಿ ನಮ್ಮ ಕಷ್ಟ ಸುಖಗಳನ್ನ ಆ ದೇವರ ಹತ್ರ ಬೇಡ್ಕೊಂಡು ನೆನೆದು ಸ್ಮರಿಸಿ ಜೀವನವನ್ನ ಮಾಡ್ತಾ ಇದ್ದೇವೆ. ಹೀಗಿರುವಾಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1927 ಡಿಸೆಂಬರ್ 25ನೇ ತಾರೀಕಿನಂದು ಸಾರ್ವಜನಿಕವಾಗಿ ಮನುಸ್ಮೃತಿಯನ್ನ ಸುಟ್ಟು ಹಾಕಿದ ದಿನದಂದು ಗದಗ ಜಿಲ್ಲೆಯ ಶರೀಫ್ ಬೆಳೆಯಲಿ ಅಂತಕ್ಕಂಥ ಒಂದು ಕುಟುಂಬ ಮತ್ತು ಸದಸ್ಯರು ತಮ್ಮ ಮನೆಯಲ್ಲಿ ಬಹುಕಾಲದಿಂದಲೂ ಪೂಜೆ ಮಾಡಿಕೊಂಡು ಬರ್ತಿರ್ತಕ್ಕಂಥ ದೇವರ ಫೋಟೋಗಳನ್ನ ತೆಗೆದು ಮನೆಯಿಂದ ಹೊರಗಡೆ ಹಾಕಿದಂತಹ ಅಪರೂಪದ ಪ್ರಸಂಗ ಬೆಳಕಿಗೆ ಬಂದಿದೆ.
ಅಲ್ಲದೆ ಸಾಮಾಜಿಕ ಜಾಲತಾಣಗಳಲ್ಲಿ ಸಾಕಷ್ಟು ವೈರಲ್ ಕೂಡ ಆಗಿದೆ.
ಈ ಸಂಬಂಧ ದೂರವಾಣಿ ಮೂಲಕ ಶರೀಫ್ ಬೆಳೆಯಲಿ ಅವರನ್ನ ಸಂಪರ್ಕ ಮಾಡಿದಾಗ ಅವ್ರು ಏನ್ ಹೇಳಿದ್ರು ನೀವೇ ಕೇಳಿ. ಹಲೋ, ಶರೀಫ್ ಬೆಳಲಿ ಅವರಲ್ವಾ?
ನಮಸ್ಕಾರ ಸರ್. ಬಿಳೆಯಲಿ, ಗದಗ ಸರ್, ಗದಗ.
ಗದಗ. ನಿನ್ನೆ ಒಂದು ತಮ್ಮ ವಿಡಿಯೋ ವೈರಲ್ ಆಗಿದೆ ಸಾಕಷ್ಟು ಕಡೆ.
ಹಾ ಸರ್,
ಏನು ದೇವರ ಫೋಟೋಗಳನ್ನ ಮನುಸ್ಮೃತಿಯನ್ನ ಸುಟ್ಟಾಕಿದಂತ ದಿನವೇ ನೀವು ಆ ದೇವರ ಫೋಟೋಗಳನ್ನ ಹೊರಗಡೆ ಹಾಕಿರುವಂತದ್ದು, ಮತ್ತೆ budda basava ಅಂಬೇಡ್ಕರ್ ಅವರ ಫೋಟೋಗಳನ್ನ ಅಥವಾ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡ್ತಕ್ಕಂಥದ್ದು ಸಾಕಷ್ಟು ಕಡೆ ವೈರಲ್ ಆಗಿದೆ.
ಹೌದು.
ಸೊ ಏನಕ್ಕೆ, ಯಾವ ಉದ್ದೇಶ?
ಹಾ ಸರ್, ಮೌಢ್ಯವನ್ನು ತೊಲಗಿಸ್ಬೇಕಾದ್ರೆ ಮೊದಲು ನಾವು ಪ್ರಯತ್ನ ಮಾಡಬೇಕು ಅಂತ ನಮ್ಮ ಪ್ರಯತ್ನದಿಂದ ಅನ್ನೋದು ಇಡೀ ಶೋಷಿತ ಸಮುದಾಯಗಳನ್ನ ಸಾಕಷ್ಟು ಹಾನಿಗೊಳಿಸಿದೆ.
ಹಾ ಹಾ ಹ್ಮ್ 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 ಹ್ಮ್
ಅಂದ್ರೆ ಈ ದೇವರು ಅನ್ನೋ ಹಿನ್ನೆಲೆ ಒಳಗಡೆ ಈ ಪುರೋಹಿತಶಾಹಿಗಳು ಪೂಜೆ ಮಾಡಿಸ್ಕೊಳ್ಳೋರು ಶ್ರೀಮಂತರಾಗಿದ್ದಾರೆ.
ಹ್ಮ್ ಹ್ಮ್ ಹಾ
ಪೂಜೆ ಮಾಡೋರು ಏನ್ ಮಾಡ್ಬೇಕು ಅಂತ ಏನ್ ಹೋಗ್ತಿದಾರಲ್ಲ ಅವ್ರು ಬಡವರಾಗಿದ್ದಾರೆ. ಪೂಜಾರಿಗಳು ವ್ಯವಸ್ಥಿತವಾಗಿ ಏನ್ ಬೇಕು ಅದನ್ನೆಲ್ಲ ಈ ಭಕ್ತರಿಂದ ಲಾಭ ಪಡ್ಕೊಂಡು ಅವರು ಶ್ರೀಮಂತರಾಗಿ ತಮ್ಮ ಮಕ್ಕಳಿಗೆ ಒಳ್ಳೊಳ್ಳೆ ಉದ್ಯೋಗಗಳನ್ನ ಒಳ್ಳೊಳ್ಳೆ ಇದನ್ನ ಕಲ್ಪಿಸಿದ್ದಾರೆ.
ಹ್ಮ್ ಹ್ಮ್ ಓಕೆ.
ಆದ್ರೆ ದೇವರ ಆರಾಧನೆ ಮಾಡುವಂಥವ್ರು ಇನ್ನೂ ಕೂಡ ಬಡವರಾಗಿದ್ದಾರೆ. ಉದಾಹರಣೆಗೆ ನಮ್ಮ ದೇಶದೊಳಗಡೆ ಒಂದು ಅನಿಷ್ಟ ಪದ್ಧತಿ ದೇವದಾಸಿ ಪದ್ಧತಿ.
ಹ್ಮ್ ಓಕೆ.
ಈ ದೇವದಾಸಿಯಲ್ಲಿ ಲಕ್ಷಾಂತರ ಹೆಣ್ಮಕ್ಳು ದೇವರನ್ನ ದೇವದಾಸಿ ಪದ್ಧತಿ ಒಳಗಾದಂಥವ್ರು.
Okay okay.
ಇವತ್ತು ಕೂಡ ಆ ದೇವದಾಸಿಯರ ಪದ್ಧತಿ ಬದಲಾಗಿಲ್ಲ, ಬದಲಾವಣೆ ಆಗಿಲ್ಲ ಆ ದೇವದಾಸಿಯರ ಬದುಕಿನಲ್ಲಿ.
ಓಕೆ.
ಅವರು ಪ್ರತಿನಿತ್ಯ ಮಂಗಳವಾರ ಆಗ್ಲಿ, ಶುಕ್ರವಾರ ಆಗ್ಲಿ, ಅಥವಾ ಈ ಅಮಾವಾಸ್ಯೆ ಹುಣ್ಣಿಮೆ ಅಥವಾ ಯಾವ್ದಾದ್ರು ದಿನ ಬಂದ್ರು ಕೂಡ ಅವರು ಇಡೀ ಊರ್ನೇ ಆಡ್ತಾರ ಆ ದೇವ್ರನ್ನ ತಗೊಂಡು.
ಹ್ಮ್
ಹುಲಿಗೆಮ್ಮ ಇರ್ಬೋದು, ಎಲ್ಲಮ್ಮ ಇರ್ಬೋದು, ಗತ್ರಿಗೆ ಬಾಗಮ್ಮ ಇರ್ಬೋದು, ಇನ್ನಿತರ ಈ ಎಲ್ಲ ದೇವರುಗಳಿದಾವಲ್ಲ, ಈ ಎಲ್ಲ ದೇವರುಗಳನ್ನ ಹೊತ್ಕೊಂಡು ಊರಾಡ್ತಾರ ಅವ್ರು.
ಓಕೆ. ಹ್ಮ್
ಇವತ್ತು ಕೂಡ ಅವ್ರು ಯಾವ ದೇವರನ್ನ ಪ್ರತಿನಿಧಿಸ್ತಿದ್ರು, ಯಾವ ದೇವ್ರನ್ನ ಹೊತ್ಕೊಂಡು ಊರಾಡ್ತಿದ್ರು, ಆ ದೇವರುಗಳು ಅವ್ರ ಸಹಾಯಕ್ಕೆ ಇವತ್ತಿಗೂ ಬಂದಿಲ್ಲ.
ಓಕೆ ಓಕೆ
ಇವತ್ತು ಕೂಡ ದೇವದಾಸಿಯರ ಸ್ಥಿತಿ ಬಹಳ ಅತ್ಯಂತ ಶೋಚನೀಯವಾಗಿದೆ ಇಡೀ ರಾಜ್ಯದಲ್ಲಿ.
ಓಕೆ. ಹ್ಮ್
ಇವತ್ತು ಸರ್ಕಾರನೇ ಅವ್ರಿಗೆ ಬಂದು ಇವತ್ತು ಪೆನ್ಷನ್ ಪಗಾರ ಕೊಡ್ತಾ ಇದ್ದಾರೆ. ಮೊದಲಿಗೆ 400 ಕೊಟ್ಟರು, ಆಮೇಲೆ 1000 ಕೊಟ್ಟರು, ಈಗ 1500 ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಅದಾಗ್ಯೂ ಕೂಡ ದೇವದಾಸಿಯರು ಮಕ್ಕಳು ಸಹಿತ ಇವತ್ತು ಶೋಷಣೆಗೆ ಅನುಭವಿಸ್ತಾ ಇದ್ದಾರೆ. ಆ ತಾಯಿ
ಓಕೆ. ಅಂದ್ರೆ ತಾವು ಏನ್ ಹೇಳ್ತಾ ಇದ್ರಿ, ಇವತ್ತು ಎಷ್ಟೇ ಮುಕ್ಕೋಟಿ ದೇವರುಗಳಿದ್ರು ಸಹಿತ ಅನಾದಿ ಕಾಲದಿಂದಲೂ ಈ ಜಾತಿ ಭೇದ ಭಾವ, ಶೋಷಣೆ, ಮೂಢನಂಬಿಕೆಗಳು ಸಾಕಷ್ಟು ಈಗಲೂ ಕೂಡ ನಿರಂತರವಾಗಿ ನಡೀತಾ ಇದೆ.
ಹೌದು ಹೌದು
ಸೊ ದೇವರನ್ನ ನಾವೆಷ್ಟು ಪೂಜೆ ಮಾಡಿದ್ರು ಸಹಿತ ಈ ಒಂದು ಅನಿಷ್ಟ ಪದ್ಧತಿಗಳನ್ನ ನಿರ್ಮೂಲನೆ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತ ತಾವ್ ಹೇಳ್ತಿದ್ದೀರಿ.
ಆಗ್ಲಿಲ್ಲ ಸರ್, ನಿಜ ಸರ್. ಯಾಕಂದ್ರೆ ಅದಕ್ಕೆ ಉದಾಹರಣೆನೇ ನಮ್ಮ ತಾಯಿ.
ಹ್ಮ್ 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 ಹ್ಮ್
ನಮ್ಮ ತಾಯಿ ಹುಲಿಗೆಮ್ಮ, ಏನು ಮುನ್ರಾಬಾದ್ ಹುಲಿಗೆಮ್ಮನ ಹೊತ್ಕೊಂಡಿದ್ಲು, ದೇವದಾಸಿಯಾಗಿದ್ಲು ನಮ್ಮ ತಾಯಿ. ನಮ್ಮ ಅಮ್ಮನೂ ಕೂಡ ದೇವದಾಸಿನೇ.
ಹ್ಮ್ ಹ್ಮ್
ಅವರು ಇಡೀ ಊರಾಡಿ ತಾಯಿಯವ್ರ ಜೀವನದೊಳಗೆ ಏನೂ ಬದಲಾವಣೆ ಆಗ್ಲಿಲ್ಲ. ನಾವು ಒಂದು ಕೂಳಿಗೂ ಬಹಳ ಕಷ್ಟದ ಪರಿಸ್ಥಿತಿ ಇತ್ತು ನಮಗೆ ಸುಮಾರು 10-20 ವರ್ಷದಿಂದ.
ಹ್ಮ್ ಹ್ಮ್ ಹ್ಮ್
ಆ ತರದ ಪರಿಸ್ಥಿತಿಯನ್ನ ಇದನ್ನ ಮಾಡ್ಕೊಂಡಿದ್ವಿ. ಆಮೇಲೆ ನಮ್ಮ ತಾಯಿಯವ್ರಿಗೆ ಅನಾರೋಗ್ಯ ಕಾಣಿಸ್ಕೊಳ್ತು. ಆ ಅನಾರೋಗ್ಯ ಕಾಣಿಸ್ಕೊಂಡ ಸಂದರ್ಭದೊಳಗ ಯಾವ ದೇವರು ಕೂಡ ಆ ತಾಯಿ ಆಶ್ರಯಕ್ಕೆ ಬರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್. ಬರ್ಲಿಲ್ಲ.
ನಿಜವಾಗಿ ನಾವು ಸಾಲ ಸೋಲ ಮಾಡಿ ನಮ್ಮ ತಾಯಿಯವ್ರನ್ನ ತೋರಿಸ್ಕೊಂಡ್ವಿ, ಎಲ್ಲ ಮಾಡಿದ್ವಿ.
ಹ್ಮ್
ಕೊನೆಗೆ ಅದು ಯಾವುದೇ ಪ್ರಯತ್ನ ಆಗದೇನೆ ಅಷ್ಟು ದೇವರನ್ನ ಇಡೀ ಜೀವಮಾನದಲ್ಲಿ ತನ್ನ 16 ವಯಸ್ಸಿಗೆ ದೇವದಾಸಿಯನ್ನಾಗಿ ಮಾಡಿದಂತ ನಮ್ಮ ದೇವದಾಸಿ ಆಗಿದ್ದು ನಮ್ಮ ತಾಯಿ.
ಹ್ಮ್ ಹ್ಮ್ ಹ್ಮ್.
ಅಲ್ಲಿಂದ ಸುಮಾರು 60 ವರ್ಷ ಆಗುವವರೆಗೂ ಯಾವುದೂ ಆಗ್ಲಿಲ್ಲ ಸರ್. ಈಗ ಸರ್ ನೋಡ್ರಿ, ನಮ್ಮಲ್ಲಿ ಇನ್ನೂವರೆಗೂ ಅಸ್ಪೃಶ್ಯತೆ ಇದೆ, ಅಸಮಾನತೆ ಇದೆ, ನಮ್ಮಲ್ಲಿ ಇನ್ನೂ ಶೋಷಣೆ ಇದೆ ಸರ್.
ಹಾ ಹಾ. ಹ್ಮ್
ಇವತ್ತು ಕೂಡ ನಮ್ಮ ಗ್ರಾಮೀಣ ಪ್ರದೇಶದೊಳಗೆ ನಾವು ಎಷ್ಟೋ ಊರುಗಳಿಗೆ ಹೋಗಿ ನಮ್ಮ ದಲಿತರ ಮೇಲೆ ಬಹಿಷ್ಕಾರ ಹಾಕಿದ ಸಂದರ್ಭದೊಳಗಡೆ ಹೋಗಿ ಅಲ್ಲಿ ನಾವು ಹೋರಾಟಗಳನ್ನ ಮಾಡಿದೀವಿ, ಅಲ್ಲಿ ಶಾಂತಿ ಸಭೆಗಳನ್ನು ಮಾಡಿದೀವಿ.
ಹ್ಮ್. ಆಗ ಯಾವುದೇ ದೇವರುಗಳು ನಿಮಗೆ ಸಹಾಯಕ್ಕೆ ಬರ್ಲಿಲ್ಲ.
ಇವು ಯಾವುದೇ ದೇವ್ರ ಗುಡಿ ಒಳಗಡೆ ನಮ್ಮನ್ನು ಬಿಟ್ಕೊಳ್ಳಲ್ಲ ಸರ್.
ಅಂದ್ರೆ ಈಗ ಸಹಜವಾಗಿ ಏನಾಗುತ್ತೆ ಅಂದ್ರೆ, ಹಳ್ಳಿಗಳಲ್ಲಾಗಿರ್ಬೋದು ಅಥವಾ ಎಲ್ಲೇ ಆಗಿರ್ಲಿ, ಎಲ್ಲ ಏನೇ ಕಷ್ಟ ಬರ್ಲಿ ಎಲ್ಲ ದೇವ್ರು ನೋಡ್ಕೊಳ್ತಾನೆ ಅನ್ನುವಂಥದ್ದು ನಂಬಿಕೆ ಇದೆ.
ಹೌದು,
ಸೊ ಆದ್ರೆ ಇವತ್ತು ಎಷ್ಟೇ ದೇವಸ್ಥಾನಗಳಿಗೆ ಹೋಗಿ ದಕ್ಷಿಣೆ ಹಾಕಿ ಏನು ಒಂದು ಭಕ್ತಿಪೂರ್ವಕವಾಗಿ ಅದನ್ನ ಅವ್ರನ್ನ ಆ ದೇವರನ್ನ ನೆನಪು ಮಾಡ್ಕೊಂಡು ಪೂಜೆ ಮಾಡಿದ್ರು ಸಹಿತ ಇವತ್ತು ಏನು ಆಸ್ಪತ್ರೆಗಳಲ್ಲಿ ಕ್ಯೂ ನಿಲ್ತಾ ಇದ್ದಾರೆ.
ನಂಬಿಕೆ ಇದೆ. ಹಾ, ನೀವು ನೋಡ್ರಿ ಸರ್, ಕೊರೋನಾ ಅಂತ ಸಂದರ್ಭದೊಳಗೂ ಕೂಡ ಎಲ್ಲಾ ದೇವಾಲಯಗಳನ್ನು ಬಂದ್ ಮಾಡಿದ್ರು, ಎಲ್ಲಾ ಧಾರ್ಮಿಕ ಕ್ಷೇತ್ರಗಳನ್ನು ಬಂದ್ ಮಾಡಿದ್ರು.
ಹ್ಮ್ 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 ಹ್ಮ್
ಕೇವಲ ಆಸ್ಪತ್ರೆಗಳು ಮಾತ್ರ ಈ ಸಮಾಜಕ್ಕೆ ಆ ಕೊರೋನಾ ಓಡಿಸುವಂತ ಕೆಲಸ ಮಾಡ್ತು.
ಹ್ಮ್ ಹ್ಮ್.
ಅವಾಗ ಯಾವ ದೇವರುಗಳು ಕೂಡ ನಾವು ಇದೀವಿ, ನಾವು ಇದನ್ನ ರೋಗನ ನಿವಾರಿಸ್ತೀವಿ ಅಂತ ಯಾವ ದೇವರುಗಳು ಬರ್ಲಿಲ್ಲ.
ಬರ್ಲಿ.
ಎಲ್ಲೋಗಿದ್ವು ದೇವರುಗಳು?
ಹ್ಮ್.
ಬಾಗಿಲನ್ನೇ ಮುಚ್ಚಾಕ್ಬಿಟ್ರು.
ಓಕೆ
ಎಲ್ಲೋ ಒಂದ್ ಕಡೆ ಒಬ್ಬ ನೀವು ನೋಡಿರ್ಬೋದು, ಆ ಹನುಮ ದೇವ್ರ ಗುಡಿಗೆ ಆ ಹನುಮಪ್ಪಗೆನೆ ಮಾಸ್ಕ್ ಹಾಕ್ಬಿಟ್ಟಿದ್ದ.
ಓಕೆ.
ಈ ತರದ ಅಂದ್ರೆ ದೇವರುಗಳು ಅದನ್ನ ಇವ್ರು ಸೃಷ್ಟಿ ಮಾಡಿರೋದು ಯಾರು?
ಹಾ ಹಾ ಹಾ.
ಈ ಪುರೋಹಿತಶಾಹಿ ವರ್ಗ ಇದೆಯಲ್ಲ, ಮನುವಾದಿ.
ಅಂದ್ರೆ ನೋಡಿ ಸರ್, ಆಯ್ತು, ಈಗ ಸಮಾಜ ಸುಧಾರಣೆಗೆ ಸಾಕಷ್ಟು ಸ್ವಾಮೀಜಿಗಳಾಗಿರ್ಬೋದು, ಜಗದ್ಗುರು ಅಂತ ಹೇಳ್ತಾರೆ, ಆಮೇಲೆ ಮಠ ಮಾನ್ಯಗಳನ್ನ ಕಟ್ಕೊಂಡಿದ್ದಾರೆ, ಆಮೇಲೆ ಆನಂತರ ಇದು ದೇವಸ್ಥಾನಗಳು, ದೊಡ್ಡ ದೊಡ್ಡ ದೇವಸ್ಥಾನಗಳಿದೆ, ಪೂಜಾರಿಗಳು ಸಹ ಇದ್ದಾರೆ.
ಹ್ಮ್ ಹ್ಮ್
ಆದ್ರೆ ಈ ಒಂದು ಶೋಷಣೆ ಆಗಿರ್ಬೋದು, ಜಾತಿ ಪದ್ಧತಿಗಳಾಗಿರ್ಬೋದು, ಮೌಢ್ಯತೆ ಆಗಿರ್ಬೋದು, ಅಸ್ಪೃಶ್ಯತೆಗಳಾಗಿರ್ಬೋದು, ಇಂಥ ಒಂದು ವಿಚಾರಗಳಲ್ಲಿ ಯಾವುದೇ ಮಠ ಮಾನ್ಯಗಳಾಗಿರ್ಬೋದು, ಸ್ವಾಮೀಜಿಗಳಾಗಿರ್ಬೋದು, ಅಥವಾ ದೇವರ ಪೂಜಾರಿಗಳಾಗಿರ್ಬೋದು, ಜಾತಿ ಪದ್ಧತಿ ಮಾಡಬಾರ್ದು ಅನ್ನೋಂಥ ಒಂದು ಯಾವ್ದಾದ್ರು ಒಂದು
ಬಸವಣ್ಣವರು 12ನೇ ಶತಮಾನದಲ್ಲಿ ಹೇಳಿದ್ರು, ಈ ಸಮಾನತೆ ಬರಬೇಕು, ಅಸ್ಪೃಶ್ಯತೆ ಹೋಗ್ಬೇಕು, ಅದು ಹೋಗ್ಬೇಕು ಅಂತ.
ಹ್ಮ್ ಹ್ಮ್
ಅಲ್ಲಿಂದ ಇಲ್ಲಿವರೆಗೂ ಯಾವ ಮಠಗಳ ಸ್ವಾಮೀಜಿಗಳು ಅಸ್ಪೃಶ್ಯತೆಯನ್ನ ನಾನು ಹೋಗ್ಲಾಡಿಸ್ತೀನಿ ಅಂತ ಬಹಿರಂಗವಾಗಿ ಓಪನ್ ಸ್ಟೈಲ್ ಕೂತ್ ಇದ್ದಾರೆ.
ಹ್ಮ್. ಬಹಿರಂಗ ಯಾರು
ಇವತ್ತು ಬರೀ ಜಾತಿಗೊಂದು ಸ್ವಾಮೀಜಿಗಳನ್ನ ಮಾಡ್ಕೊಂಡು ಇನ್ನು ಜಾತೀಯತೆಯನ್ನ ಇನ್ನೂ ಗಟ್ಟಿಗೊಳಿಸ್ತಾ ಇದ್ದಾರೆ.
ಹೌದು, ನಿಜ ಅದು. ಗಟ್ಟಿಗೊಳಿಸ್ಕೊಂತ ಹೋಗ್ತಾ ಇದಾರೆ ಅವ್ರು. ಜಾತಿಗಳನ್ನ ಮಾಡ್ಕೊಂಡು ಗಟ್ಟಿಗೊಳಿಸ್ಕೊಂತ ಹೋಗ್ತಾ ಇದಾರೆ, ಅವರು ಜಾತಿಗಳನ್ನ ಗಟ್ಟಿಗೊಳಿಸ್ಕೊಂತ ಹೋಗ್ತಾ ಇದಾರೆ.
ಹ್ಮ್. ಓಕೆ.
ಹಂಗಾಗಿ ಜಾತಿ ಸ್ವಾಮೀಜಿಗಳಂತ ನಾವ್ ಯಾರನ್ನ ಕರೆಯೋಣ? ಯಾವ ಈ ರಾಜ್ಯದಾಗಿರಂತ ಯಾವ ಸ್ವಾಮಿಗಳು ಜಾತಿಯನ್ನ ಬಿಟ್ಟು ಹೊರಗಡೆ ಇದ್ದಾರೆ? ಜಾತಿಯನ್ನ ಮೀರಿ ಬೆಳೆಯುವಂತ ಸ್ವಾಮೀಜಿಗಳು ಯಾರಿದ್ದಾರೆ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ?
ಓಕೆ.
ಯಾವ ಸ್ವಾಮಿಗೂ ಕೂಡ ಇಲ್ಲ.
ಆಮೇಲೆ ಏನಾಗುತ್ತೆ, ಈ ಅನೇಕ ಈ ಮೌಢ್ಯತೆಗೆ ಒಳಗಾಗಿರ್ತಕ್ಕಂಥವ್ರು ಬಹುತೇಕ ಬಡತನದಲ್ಲಿರ್ತಕ್ಕಂಥವ್ರು ಮತ್ತೆ ಈ ಶೋಷಣೆಗೆ ಒಳಗಾಗಿರ್ತಕ್ಕಂಥವ್ರು.
ಹೌದು
ಸೊ ಇವರು ತಲ ತಲ ತಲಾಂದ್ರಿಂದಲೂ ಅವ್ರಿಗೆ ಅವರ ಒಂದು ಸೇವೆ ಮಾಡೋದಕ್ಕೋಸ್ಕರನೇ ಇವರು ಬಡವರು ಬಡವರಾಗಿರ್ಬೇಕು, ಶ್ರೀಮಂತರ ಮಕ್ಕಳು ಮಾತ್ರ ಒಳ್ಳೊಳ್ಳೆ ಸ್ಥಾನದಲ್ಲಿರ್ಬೇಕು ಅನ್ನೋಂಥ ಒಂದು ಈ ತಾರತಮ್ಯಗಳು ಇದೆ.
ಹೌದು, ನಿಜ. ಹ್ಮ್.
ಅದನ್ನ ಯಥಾವತ್ತಾಗಿ ಹಾಗೆ ಇರ್ಬೇಕು ಅನ್ನೋವಂಥ ಉದ್ದೇಶವನ್ನ ಬಹುಶಃ ಅವ್ರು ಇಟ್ಕೊಂಡಿರ್ಬೋದೇನೋ ಅಂತ ತಾವು ಹೇಳ್ತಾ ಇರೋದಾ?
ಈಗ ನೋಡಿ ಸರ್, ಈಗ ಹಿಂದೂ ಧರ್ಮ ಅಂತ ನಾವು ಬರೋದಾದ್ರೆ ಅಲ್ಲಿ ಹಿಂದೂ ಧರ್ಮ ರಕ್ಷಕರು ಯಾರು?
ಹ್ಮ್.
ನಮ್ಮ ತಳ ಸಮುದಾಯದ ಹುಡುಗರು.
ಹ್ಮ್. ಓಕೆ.
ಅದನ್ನ ಲಾಭ ಪಡೆದಂತ ಈ ಪುರೋಹಿತಶಾಹಿಗಳು ನಮ್ಮ ಮಕ್ಕಳನ್ನ ಮುಂದಿಟ್ಕೊಂಡು ಅವ್ರಿಗೆ ಯಾವುದೇ ಲಾಭ ಕೊಡದೆ, ಅವ್ರನ್ನ ಯಾವುದೇ ರೀತಿ ಒಳಗೆ ಇದನ್ನ ಮಾಡದೆ ಶೋಷಣೆ ಮಾಡ್ತಾನೆ ತಾವು ಹೊರಗೆ ಬರ್ಬೇಕು ಅನ್ನೋ ಕಾರಣಕ್ಕೆ ನಾವು ಬುದ್ಧ, ಬಸವ, ಅಂಬೇಡ್ಕರ್ ಅವರು ಏನು ಜ್ಞಾನದ ದೀವಿಗೆ ಏನು ಹೇಳ್ಕೊಟ್ಟಿದ್ದಾರೆ ನಮಗೆ, ಅವ್ರ ಮಾರ್ಗವನ್ನು ತೋರಿಸಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಸ್ವತಃ ಅಂಬೇಡ್ಕರ್ ಸಾಹೇಬ್ರೆ ಹೇಳಿದ್ದು ಮನುಸ್ಮೃತಿ ಸುಟ್ಟು, ಇದರಲ್ಲಿ ಅಸಮಾನತೆ ಇದೆ, ಮಹಿಳೆಯರಿಗೆ ಯಾವುದೇ ಘನತೆ ಇಲ್ಲ, ಮಹಿಳೆಯರ ಶೋಷಣೆ ಇದೆ ಅಂತೇಳಿ ಆ ಥರದ ಎಲ್ಲ ವಿಚಾರಗಳನ್ನ ನಾವು ನೋಡಿಕೊಂಡು ಮೊನ್ನೆ 25ನೇ ತಾರೀಕಿಗೆ ನಾವು ಅಂಬೇಡ್ಕರ್ ಅವ್ರ ಮನುಸ್ಮೃತಿ ದಹನ ದಿನ ನಮ್ಮ ಮನೆಯೊಳಗಡೆ ಇರೋಂಥ ಎಲ್ಲಾ ಮೌಢ್ಯ ತುಂಬಿರೋ ಫೋಟೋಗಳನ್ನ ಹೊರಗೆ ಹಾಕಿದ್ವಿ.
ಹ್ಮ್. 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 ಓಕೆ. ಸೊ ಈ ವಿಚಾರಕ್ಕೆ ತಮ್ಮ ಮನೆಯಲ್ಲಿ ನಿಮ್ಮ ಏನು ಧರ್ಮಪತ್ನಿ ಆಗಿರ್ಬೋದು ಅಥವಾ ಕುಟುಂಬಸ್ಥರು ಯಾರು ಏನಾದ್ರು ಅಪೋಸ್ ಮಾಡಿದ್ರ?
ನಿಜ ಹೇಳ್ಬೇಕು ಅಂದ್ರೆ ನಾನು ಈ ಮೌಢ್ಯ ವಿರೋಧಿ ಕಾರ್ಯಕ್ರಮ ಆಗ್ಲಿ, ನಾನು ಯಾವುದೇ ದೇವ್ರ ನಂಬ್ತಿರ್ಲಿಲ್ಲ.
ಹಾ.
ಅದನ್ನ ಅಂಬೇಡ್ಕರ್ ವಿಚಾರಗಳನ್ನ ನಮ್ಮ ಮನೆಯವ್ರಿಗೆ ಹೇಳ್ತಾನೆ ಇದ್ದೆ, ಅದು ಪ್ರತಿನಿತ್ಯ ಹೇಳ್ಕೊತಾನೆ ಇದ್ದೆ.
ಹ್ಮ್. ಹ್ಮ್. ಹ್ಮ್.
ಅವರು ಅದಕ್ಕೆ ಪರಿವರ್ತನೆ ಆಗಿ ಹೋದ್ ಸರಿ ನಾವು ನಾಗ್ಪುರಕ್ಕೆ ಹೋದ ಸಂದರ್ಭದೊಳಗಡೆ ಅಲ್ಲಿನ ವಿಚಾರಗಳನ್ನ ನೋಡಿದ್ರು, ಮುಂಬೈಗೆ ಹೋದಾಗ ವಿಚಾರಗಳನ್ನ ನೋಡಿದ್ರು.
ಹ್ಮ್. ಹ್ಮ್.
ಕೊನೆಗೆ ಅವ್ರು ಬದಲಾಗಿ 25ನೇ ತಾರೀಕು ಮನುಸ್ಮೃತಿ ದಹನ ದಿನ ಅವರೇ ದಿನಾಂಕ ತೀರ್ಮಾನ ಮಾಡಿದ್ದು.
ಓಕೆ.
ನಾವು ನಮ್ಮ ಮನೆಯವರೇ ಅದನ್ನ ಆ ದಿನಾಂಕನ ನಿಗದಿ ಮಾಡಿ ಅವತ್ತು ನಾವು ಈ ಎಲ್ಲ ದೇವ್ರ ಫೋಟೋಗಳನ್ನ ಹೊರಗಾಕಣ.
ಹಾ. ಓಕೆ.
ಯಾಕಂತ ಹೇಳಿದ್ರೆ ಮನುಸ್ಮೃತಿ ಸುಟ್ಟ ದಿನ ಅವತ್ತು ಮಹಿಳೆಯರಿಗೆ ಎಷ್ಟು ಶೋಷಣೆ ಆಗಿತ್ತು ಅದನ್ನ ನೋಡಿದಾರೆ ಅವ್ರು.
ಹ್ಮ್. ಹ್ಮ್.
ಮನುಸ್ಮೃತಿ ನನ್ನ ಹತ್ರ ಪುಸ್ತಕಗಳು ಅವ್ರ ಬದುಕಿಗಾಗಿ ಆ ದೇವರುಗಳನ್ನ ಸೃಷ್ಟಿ ಮಾಡಿದರ ಹೊರತು ಇಡೀ ಜನ ಸಮುದಾಯ, ತಳ ಸಮುದಾಯಗಳನ್ನ ಬದುಕಿಸ್ಲಿಕ್ಕೆ ಹುಟ್ಟಿಸ್ಕೊಂಡಿಲ್ಲ.
ಅಂಬೇಡ್ಕರ್. ಹ್ಮ್. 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 ಹ್ಮ್.
ಆ ಪುರೋಹಿತಶಾಹಿ ವರ್ಗ, ಮನುವಾದಿಗಳು ಅವ್ರ ಬದುಕಿಗಾಗಿ ದೇವರುಗಳನ್ನ ಸೃಷ್ಟಿ ಮಾಡ್ಕೊಂಡಿರೋ ಹೊರತು. ಹಾಗಾದ್ರೆ ನೀವು ನೋಡ್ರಿ, 33 ಕೋಟಿ ದೇವರು ನಮ್ಮ ದೇಶದಲ್ಲಿ ಇದಾವೆ ಅನ್ನೋದಾದ್ರೆ ಇನ್ನೂ ಯಾಕೆ ಹಸಿವು ಇದೆ, ಇನ್ನು ಬಡತನ ಇದೆ, ಇನ್ನು ನಿರುದ್ಯೋಗ ಇದೆ, ಇನ್ನೂವರೆಗೂ ಆರೋಗ್ಯದೊಳಗೆ ಎಷ್ಟೇ ಇಷ್ಟು ಪ್ರಯತ್ನ ಪಟ್ಟರು ಕೂಡ ಇನ್ನೂ ಆರೋಗ್ಯದಲ್ಲಿ ನಾವು ಪ್ರಗತಿ ಸಾಧಿಸ್ತಿಲ್ಲ.
ಓಕೆ. ನಿಜ. ನಿಜ. ಹಾ.
ಇಷ್ಟೆಲ್ಲ ಶಿಕ್ಷಣದಲ್ಲಿ ನಾವು ಇನ್ನು ಭ್ರಷ್ಟಾಚಾರಗಳಿದಾವೆ.
ಭ್ರಷ್ಟಾಚಾರಗಳು ತಾಂಡವಾಗ್ತಾ ಇದೆ.
ಎಲ್ಲಿದಾವೆ ದೇವರು?
ಹ್ಮ್. ಹ್ಮ್. ಹ್ಮ್.
ಯಾವ ಆಧಾರದ ಮೇಲೆ ನೀವು ದೇವರು ಇದೆ ಅಂತ ಹೇಳ್ತೀರಿ?
ಚಿಕ್ಕ ಚಿಕ್ಕ ಮಕ್ಕಳ ಮೇಲೆ ಇವತ್ತು ಅತ್ಯಾಚಾರಗಳು ನಡೀತಾ ಇದೆ.
ಅತ್ಯಾಚಾರಗಳಾಗ್ತಾ ಇದಾವೆ ಆ ದೇವ್ರ ಗುಡಿ ಒಳಗೆ.
ಹೆಣ್ಮಕ್ಳ ಮೇಲೆ ಅತ್ಯಾಚಾರಗಳಾಗ್ತಾ ಇದೆ.
ಸರ್ ನೀವು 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 ನೋಡಿದ್ರಿ ದೇವ್ರ ಗುಡಿ ಒಳಗಡೆ ದೇವಸ್ಥಾನ
ಪ್ರತಿ ದಿನವೂ ಕೂಡ ನಾವು ಪೇಪರ್ಗಳಲ್ಲಿ ನೋಡ್ತಾ ಇದೀವಿ, ಮಾಧ್ಯಮಗಳಲ್ಲಿ ಕೂಡ ನಾವು ವೀಕ್ಷಣೆ ಮಾಡ್ತಾ ಇದ್ದೇವೆ.
ನೋಡ್ತಾ ಇದೆ ಸರ್.
ಸಾಕಷ್ಟು ಕಾನೂನುಗಳಿದ್ದಾಗಿ ಸಹಿತ
ದೇವಸ್ಥಾನಗಳಲ್ಲಿ ಸರ್, ದೇವಸ್ಥಾನದ ಗರ್ಭಗುಡಿ ಒಳಗಡೆನೆ ಮಕ್ಕಳನ್ನ ಅತ್ಯಾಚಾರ ಮಾಡ್ತಾರೆ ಅಂದ್ರೆ ಇನ್ನು ಎಲ್ಲಿ ಹೋಗ್ತದೆ ನಮ್ಮ ದೇಶ ಹೇಳ್ರಿ?
ಹ್ಮ್. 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 ಹ್ಮ್.
ಆ ದೇವಸ್ಥಾನದ ಒಳಗಡೆ ಮಕ್ಕಳನ್ನ, ಸಣ್ಣ ಸಣ್ಣ ಮಕ್ಕಳನ್ನ ಕರ್ಕೊಂಡು ಹೋಗಿ ಅತ್ಯಾಚಾರ ಮಾಡ್ತಾರೆ ಅಂತ ಹೇಳಿದ್ರೆ ಆ ದೇವ್ರು ಏನ್ ಮಾಡ್ತಿದ್ದಾರೆ, ಯಾವ ರೀತಿ ಇದನ್ನ ಮಾಡ್ತಿದ್ದಾರೆ? ಅದನ್ನ ಕಾಪಾಡ್ಲಿಲ್ಲಲ್ಲ ನಾವು, ಕಾಪಾಡ್ಬೇಕಲ್ಲ ದೇವ್ರಿದ್ರೆ.
ಎಸ್.
ಹಾಗಾಗಿ ಆ ತರದ ವಿಚಾರಗಳು ಸಾಕಷ್ಟಿದಾವೆ.
ಹಾ.
ಯಾರೋ ಏನೋ ಕಾಮೆಂಟ್ ಮಾಡ್ತಾರೆ ಅನ್ನೋದಕ್ಕಿಂತ ನಾವು ವಾಸ್ತವವಾಗಿ ಆಲೋಚನೆ ಮಾಡಿ ಆ ನಿರ್ಧಾರಕ್ಕೆ ಬಂದಿರೋದು.
ಓಕೆ, ತುಂಬಾ ಸಂತೋಷ. ಹೊಸ ರೀತಿಯಲ್ಲಿ ಒಂದು ಸಮಾಜಕ್ಕೆ ಬದಲಾವಣೆಯ ಆ ಒಂದು ಸ್ವರೂಪವನ್ನ ತಾವು ತೋರಿಸ್ಕೊಂಡಿರ್ತಕ್ಕಂಥದ್ದು ಬಹಳ ಒಂದು ಹೆಮ್ಮೆಯ ವಿಚಾರ.
Thank you, thank you sir, thank you, thank you sir, thank you.
ಸೊ ತಮಗೆ ಒಂದು ಧನ್ಯವಾದಗಳನ್ನ ಹೇಳ್ತಾ ನಮಸ್ಕಾರ. ನಮಸ್ಕಾರ.
ಈ ಪ್ರಕೃತಿ ಮುಂದೆ ಏನು ಸಾಧನೆ ಇಲ್ಲ, ಈ ಪ್ರಕೃತಿ ಮುಂದೆ ಯಾವುದೇ ದೇವರಿಲ್ಲ, ಯಾವುದೇ ಧರ್ಮವಿಲ್ಲ, ಯಾವುದೇ ಭಾಷೆ ಇಲ್ಲ, ಯಾವುದೇ ಪ್ರತಿಷ್ಠೆಗಳಿಲ್ಲ. ಕೇವಲ ಎಲ್ಲವೂ ಸಂಕುಚಿತವಾಗಿರುತ್ತೆ. ಬರೀ ನಮ್ಮ ಸ್ವಾರ್ಥಕ್ಕೋಸ್ಕರ ಒಬ್ರನ್ನೊಬ್ರು ತುಳಿದು ಬದುಕುವಂತ ಒಂದು ಈ ಒಂದು ಕೀಳು ಮಟ್ಟದ ಈ ಜೀವನ ಇದೆಯಲ್ಲ, ನಾವೆಲ್ಲ ಈ ಜಾತಿ, ಧರ್ಮ, ಭಾಷೆ, ಪ್ರತಿಷ್ಠೆ, ಸ್ವಾರ್ಥ, ಅಸೂಯೆಗಳನ್ನ ಹೊತ್ಕೊಂಡು ಬರೀ ಸಂಕುಚಿತವಾಗಿ ನಾವು ಬದುಕ್ತಾ ಇದ್ದೀವಿ.
12ನೇ ಶತಮಾನದಲ್ಲಿ ಬಸವಣ್ಣನವರು ಒಂದು ಮಾತನ್ನು ಹೇಳಿದ್ದಾರೆ. ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಎನ್ನ ಶಿರವೇ ವನ್ನ ಕಳಸವಯ್ಯ ಎನ್ನುವಂಥ ಮಾತನ್ನ ಹೇಳ್ತಾ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ತಮಗೆಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.